ಹಾಯ್, ಹಲೋ, ನಮಸ್ಕಾರ. Welcome back to mdcouplesvlog. ಎಲ್ಲರೂ ಹೇಗಿದ್ದೀರಾ? ಇವಾಗ ನಾವು ರೆಡಿಯಾಗಿ ಕೆಕ್ಕೇರಿಗೆ ಹೊಂಟೋದು, ಕೆಕ್ಕೇರಿಗೆ ದೇವ್ರಿಗೆ ಹೊಂಟೋದು. ಭಾಳ ದಿನದಿಂದ ಅನ್ಕೊಂಡಿದ್ದೆವು, ಹೋಗೋಕ್ಕಾಗಿರ್ಕಿಲ್ಲ. ಈಗ ತಮಾಷೆ ಐತಿ, ಅದರ ಸಂಬಂಧ ಇವತ್ತು ರಾಡಿನ ಸುಟ್ಟಿ ಐತಿ, ಕೆಲಸ ಸುಟ್ಟಿ, ಅದಕ್ಕೆ ಕೆಕ್ಕೇರಿಗೆ ದೇವ್ರಿಗೆ ಹೋಗಿ ಬರ್ಬೇಕಂತ ಹೊಂಟದು ಎಲ್ಲರೂ. ಅವರಪ್ಪ ಇಲ್ದಾರ ಕೈಗಳಾತ ಬರ್ತಕನ ಸಮಾಧಾನ ಇಲ್ಲ. ಹಾಯ್ ಮಾಡ, ಹಾಯ್ ಹಾಯ್ ಮಾಡಪ್ಪ, ಹಾಯ್ ಮಾಡ್ರಿಪ್ಪ, ಹಾಯ್ ಹೇಳ್ಬಿಟ್ಟ. ಅರ್ಬಿ ತೋರಿಸಿ ಎದ್ದಿಲ್ಲ ಅದು ಅಲ್ಲಿ ಹೋಗ ಆಚೆ ಕಡೆ. ಪುಟ್ಟನ ಅರ್ಬಿ ಈ ಥರ ಅದಾವ. ಪುಟ್ಟ ಯಾರು ತಂದಾರ? ಹಾಂ ಹಾಂ, ಗೊತ್ತೈತಿ ಗೊತ್ತೈತಿ ಹೇಳ ಅಲ್ಲಪ್ಪ. ಈಗ ಅಳು ಭಾಳ ಅಳದ್ ಗಪ್ಪ ಆತನ. ನಡ್ರಿ, ಇಲ್ಲ ನಡ್ರಿ, ನಡಿ ಪುಟ್ಟ ನಡಿ, ಪಾಪ ಬಂದ ನೋಡಿ. ಎಲ್ಲಿ ಹೋದ ಕರ್ಕೊಂಬರ. ಇವತ್ತು ಮಂದಿ ಭಾಳ ಅದಾರ ಇಲ್ಲಿ. ವಾರ ಮಸ್ಗಿ ಹೃದಯ ಇಲ್ಲ. ಇಲ್ಲಿಂದ್ರ ಕೆಕ್ಕೇರಿಗೆ ಹೋಗ್ಬೇಕು.
ರವಿವಾರಕ್ಕೊಮ್ಮೆ.
ದನದ ವ್ಯಾಪಾರ ಎಲ್ಲ ಹೋರಿ ಎತ್ತನದಾವಲ್ಲ. ಒಂದ್ ರೌಂಡ್ ಹೋಗಿ ಬರ್ಲ, ಲೇಟ್ ಆಕತಿ ದೇವ್ರಿಗೆ ಹೋಗಕ್ಕೆ. ಆಮೇಲೆ ಭಾಳ ಅದಾವನು, ದೊಡ್ಡದೈತ ಮುಂದು.
ದೊಡ್ಡದಾವ.
ಮುಂದು ಮಾರ್ಕೆಟ್ ಐತೆ ಇಟ್ಟನ.
ಎಷ್ಟ ಇಲ್ಲಿ ಎಷ್ಟ
ನಡ್ರಿ.
ರವಿವಾರಕ್ಕೊಮ್ಮೆ.
ರವಿವಾರಕ್ಕೊಮ್ಮೆ ಸಂತೆ ಆಕೈತಂದ್ರಿ ಇಲ್ಲಿ.
ಪುಟ್ರ ನೋಡಕ ಇಲ್ಲಿ.
ಹ್ಮ್.
ಇಲ್ಲಿ ಉಚ್ಚಿಗೆ ಐತೆ.
ಎಲ್ಲಿ ಹೋತದ ಮಂಗ್ಯ? ಎಷ್ಟು ಚಂದ ಕೂತೈತ್ ನೋಡದ.
ಇಲ್ಲ.
ಹಾ, ಎಲ್ಲಿ?
ಅಲ್ಲಿ ಚಲೋ ಐತೆ.
ಅಯ್ಯೋ, ಈ ಕಡೆ ಎಲ್ಲ ಎಷ್ಟು ಪೈಸ್ ಐತ್ ನೋಡು.
ಈ ಕಡೆ ಇಟ್ಟಂಗೇನ ಬರ್ತಲ್ಲ.
ಈ ಕಡೆ ಇಟಂಗಿನ ಬಿಡುದಿಲ್ಲ. ಆಮೇಲೆ ಈ ಕಡೆ ಭತ್ತ ಹಚ್ಚಿ ಬಿಡ್ತಾರ ನೋಡ್ಲ.
ನಮ್ ಮಿತ್ರ ಕಡೆ ಭಾಳ ಐತಿ ಅಲ್ಲದ.
ಆ ಕಡೆ ಸಲ ಅದ ಎಲ್ಲ ಎಷ್ಟು ಚಂದ ಐತ್ ನೋಡಿ ಈ ಕಡೆ ಸಲ ಗುಡ್ಡ. ದೂರ ಐತಿ ಹೌದಾ? ಹೂ ನೋಡಿ ಗಾಡಿ ತರಬಿದು ಹೆಂಗ್ ಮಾಡ ಅಯ್ಯ ತಗೋರ ಗುಂಡಿ.
ಎರಡತ್ರ ಚಿಲ್ಲರ ಒಂದೇ.
ಚಿಲ್ಲರ್.
ಸರಿ ನೆನೆ ಕೊಂಡ ಪಟ್ಟ ನಾ ಹಾಕಕ್ಕೆ ಹಿರಿಪಿನಿಲ್ಲ.
ಕೂಟಿಗೆ ಕೂಟಿಗಿಲ್ಲ.
ಅಲ್ಲಿ ಮುಂದೆ ಉಚ್ಚಿಗೆ
ಮುಚ್ಕದಾರ.
ಮನ್ಯಾಗ ಮಾಡ್ತಾರಕ್ಕ.
ಮನ್ಯಾಗಿನ ಹೂವು ಅಯ್ಯವ. ಮರಾಠಿ ಬರ್ಲ, ಕನ್ನಡ ಬರ್ಲ.
येणार मराठी लेखी.
ಮರಾಠಿ ಅಟ್ಟ.
मराठी मराठी येत आहे.
ಹಾಂ.
हे ना कन्नड येणार, कन्नड समजत नाही लेखी.
ಪುಟ್ಟ ಬೂಟ್ ಬಿಟ್ಟು ಗಪ್ಪದಾಳ ಹೇಳವಳ ಪುಟ್ಟ ತಗೋ ಪುಟ್ಟ. ಗಾಡಿ ಬರತ್ತ ಪುಟ್ಟ ಮಧು ಬರಾಕತ್ತ.
ಮೊದಲು ಹಿಡ್ಕೊಕಿನ ಮೊದಲ.
ಬಾ ಮಧು ಬಾ. ಹತ್ ಹತ್.
ಅವನ್ನೆಲ್ಲ ಅವ್ರು ನೀಗ್ಲಿಲ್ಲ ಅಂದ್ರೆ ಯಾಕೆ ಕರ್ಕೊಂಬರ್ತೀವಿ ಅವನ?
ಯಾಕ ಹೂವ ಹೂವ ನಾ ಇಲ್ಲೇ ನೋಡಿ ನೋಡಿ ಹೆಂಗ ಹಿಡ್ಕೊಂಡು ನಿಂತಿದಾರ. ಎಲ್ಲ ಹಸ್ರ ಹಸ್ರು ಕಬ್ಬು ಕಡಿಯತ್ತಾರ.
ಹಂಗೆ ಮಂಗ್ಯ ಈ ಕೈಲಿ ಇನ್ನ ಕೈ.
ಹಾ ಹ್ಞೂ ಆಯ್ತು. ನಾ ಅಲ್ಲಿ ಇದನ್ನ ಮಾಡತ್ತೀನಿ ವಿಡಿಯೋ.
ಬಿಡಿ ಮಾಡ್ಕೊ.
ಇದು ಯಾವ್ದ್ರ ಕೆರೆ ನೋಡಿ. ಎಲ್ಲ ಎಷ್ಟು ಬಾರಿ ಬಾರಿ ಐತಲ್ಲ ಕಟ್ಸ್ಯಾರ. ಎಷ್ಟು ಐತಿ ನೋಡಲ್ಲ. ಮಾವಿನಕಾಯಿ ಮಾವಿನ ಗಿಡ ಇದಾವ. ಇಲ್ಲಿ ನೋಡ್ರಿ, ಇಲ್ಲಿ ಕಾಣ್ಸತೈತಿ. ಫುಲ್ ಹೂ ಈ ವರ್ಷ ಮಾವಿನಕಾಯಿ ಫುಲ್ ಆಗೈತಿ. ಎಲ್ಲಕ್ಕಿಂತ ಹೆಚ್ಚು ಮಾವಿನಕಾಯಿ ಹೂವ ಬಿಟ್ಟೈತಿ. ದೊಡ್ಡ ದೊಡ್ಡ ಹಳ್ಳ ಐತ್ಲೆ ಇಲ್ಲಿ.
ಎಲ್ಲಿ?
ಇದು ಯಾವ ಊರ?
ಕಿಳಿಯರ ನೀರ್ ಹಸ್ರ ಹಸ್ರ ನೋಡಲ್ಲ ಇಲ್ಲಿ.
ಎಷ್ಟ್ ದೊಡ್ಡದೈತಿ ನೋಡಲ್ಲ ಮತ್ತ ಅದ ಕೆರಿನು. ಇವತ್ತ ಅಮಾಸಿ ಇರಾನ ಮಂದಿ ಭಾಳ ಅದಾರ ಅಲ್ಲ. ಈಗ ಬಂದು ಕೆಕ್ಕೇರಿಗೆ. ಇವ್ರ ಮನ್ಯಾಗಿದ್ದಾಗ ಮನ್ಕೋದಲ್ಲ, ಗಾಡಿ ಮೇಲೆ ಮನ್ಕೋತಾರ. ಏನ್ ನೋಡತ್ತಿ ಪುಟ್ಟ? ನಂಬರ್ ಸಂಚಾನ ಹಚ್ಬೇಕು ನಾವು. ಇವು ಹೋಗಿ ದೇವ್ರ ಗುಡಿ ಹತ್ಬೇಕ, ಒಳಗ್ ಗರ್ಭಗುಡಿ ಹೋಗಿ ಮಾಡಿ ಬರ್ಬೇಕಾರ.
ಚಂಚಲ ರಾತ್ರಿನ ಆತೈತಿ.
<laughs> ಅಟ್ ನಂಬರ್ದಾವ, ಇಲ್ಲಿ ಮಟ್ಟ ನಂಬರ್ದಾವ. ಇನ್ನೊಂದ್ಸಲ ಮಾಸಿ ಇಲ್ದಾಗ ಬರ್ತೀವಿ ನಡು ಬರಕ್. ಅಲ್ಲಿ ಒಳಗಂತೂ ಫುಲ್ ಮಂದಿ ರೋಡ್ ಹೊಡೆದ್ ಹೊಡೆದು ಹೋಗ್ಬೇಕು.
ಅಲ್ಲಿ ಚಪ್ಪಲ್.
ನಡ್ರಿ ಹೋಗುಣ್ರಿ ನಡ್ರಿ.
ಇದು ಬಂದಾಗ ಅವಾಗ ಬುಧವಾರಕ ಬಂದಿತ್ತಲ್ಲ, ಅವಾಗ ರಂಗಪ್ಪ ನಾನು ನಂಬರ್ ಹಚ್ಚಿದ್ದು ಭಾಳ ಜಾತ್ರೆ.
ರಾತ್ರಿ ಏನು ಜಾತ್ರೆ ಆಗೈತಲ್ಲ ಇದ. ಬಜ್ಜಿ ಚುಮ್ಮರಿ ತಿನ್ನೋದು ನಾವು ಇವಾಗ. ಮೂವತ್ತಿಗೆ ಹಿಂಗೆ.
ಗೋಬಿ ಒಂದು ತರಿಸಿದ್ವಿ. ನಮ್ಮ ರಾಣ ಬರೀ ಎದಕ್ಕೆಲ್ಲ ಹಾಕೊಂಡು ಹೋಗೋದನ್ನ. ತಿನ್, ಅದ್ ಇದನ್ನಾರ ತಿನ್, ಗೋಬಿ ತಿನ್. ಚಲೋ ಐತೆ ನೋಡಿ ಹೇಳು, ತಿಂದು ಹೇಳು, ತಿಂದು ಹೇಳು. ಚಲೋ ಐತಿ, ತಿನ್. ಫೈನಲ್ ಆಗಿ ಒಂದು ಕಪ್ ಚಹಾ ಕುಡಿತೀವಿ. ಇನ್ನ ಮುಗಿವಾತಿ ಇವ್ರದ್ದು. ಅಂಗಡಿ ಮುಂದೆ ಬೇರೆ ಬಂದಾರ. ಅದು ತಿಂದ್ರು ಸಾಕಾಗಿಲ್ಲ ನೋಡಿ ಇವ್ರು.
ಎಷ್ಟ ಟೈಮ್?
ಚಾಕ್ಲೇಟ್ ತಿನ್ನತ್ತಾರ ಇವ್ರು.
ಟೈಮ್ ಎಷ್ಟಾತು?
ಇವ್ರಂತಿ ಊರ್ಕಿಂತ ಮೊದಲು ಬರ್ತಾರ ಬಿಡ ಅಂಗಡಿಗೆ.
ಟೈಮ್ ಎಷ್ಟಾತ?
ಟೈಮ್ ಈಗ 1:10. ಇನ್ನ ಸಂತಿ ಬೇರೆ ಮಾಡ್ಕೊಂಡು ಹೋಗ್ಬೇಕು ನಾವು. ತೋರ ನಾವು ನಡಿ. ಇವತ್ತು ರವಿವಾರ ಅಲ್ಲ, ಇವತ್ತು ಸಂತಿ ಬೇರೆ ಮಾಡ್ಕೊಂಡು ಹೋಗ್ಬೇಕು ನಾವು.
ಅನ್ನ ಕಿಡ್ತಾವಲ್ಲ ಏನೋ. ಈಗ.
ನಡು ಬಂದು ನಿಲ್ಸಿದಾರ, ಕಾಲ ಸಪತ್ತತ್. ಹಾ.
ಮುಂದೆ ಮುಂದೆ
ಮದು ಯಾತ ಹಿಂದ ಅಕ್ಕ ಪರಿಕೊಂಡು ಜಾಸ್ತ.
ಆಯಿ ಹೂ ಮಾರಾತಾಳಾಕೆ.
ಕೆಳಗೆ
ಆಯಿಗೆ ನಾಟಕ ನಡ್ಯಾಕ ಬರೋದಿಲ್ಲ, ಹೂ ವ್ಯಾಪಾರ ಮಾಡತ್ತ ನೋಡ್ರಿ.
ಹತ್ರ.
ಹತ್ತದ.
ಅಲ್ಲಿ ಎಲ್ಲ ಮಾಡ್ತಾರ ದಿನ. ದಿವಸ ಇಲ್ಲಿ.
ದುರ್ಸ.
ಹಾ.
ಇವತ್ತ ಮಾಶ್ ಐತಿ, ಅದಕ್ಕೆ ಅದ ಆರಾಮಲ್ಲ.
ಇಲ್ಲ, ದಿನ ಹೇಳ್ತೈತೆ ಈಗ ಮನೆ.
ಹತ್ಲೆ.
ಹ್ಮ್.
ಏನ?
ಇಲ್ಲಿ ಇಟ್ಟಂಗಿ ಮಾಡಿ ಬರ್ತೈತಲ್ಲ ಒಣ ಕಲಕತೆ.
ಹಾ.
ಇಲ್ಲಿ ಅದು.
ಹಿಡ್ದ್ರ ತುಂಬಾಕ್ ಬರ್ತಿದ್ರಿ.
ಹಾ.
ಎಲ್ಲೆಲ್ಲೆಲ್ಲ ಇಟ್ಟಂಗ್
ಅಲ್ಲಿ ಬಜ್ಜಿ ಬಜ್ಜಿ ಯಾರಿತ್ರ ಅಲ್ಲಿ.
ಬಟ್ಟೆ ಹಚ್ಚಾರ ಅಲ್ಲೇ. ಬಿಗಿ ಆತೈತಿ. ಇಲ್ಲಿ ಎಲ್ಲ ಎಷ್ಟು ಪೈಸ್ ಐತಿ ನೋಡಿ. ಗುಡ್ಡ ನೋಡಲ್ಲಿ. ಏನ?
ಸಣ್ಣ.
ಎಲ್ಲ ಅದೇ. ಏನವ?
ಬಾದಾಮ್ ಹಾಲು ಕುಡಿಬೇಕಂತ ಬಂದದ್ದು ಇಲ್ಲಿ. ಫುಲ್ ಬಿಸಿಲು ಬಿಡ್ಯಾತೈತಿ, ತ್ರಾಸ ಆಗತೈತಿ. ಬಾದಾಮ್ ಹಾಲು ಕುಡಿಬೇಕಂತ. ಪೇಟೆನ್ ಚೆಂಚನ್ ಕಾ ಚಾಲು ನಾ. ಹ್ಞೂ, ಗೋರಿಗಳೆಲ್ಲ ಮಾರಿದ ಎಂಬಲ್ಲ ಕಡಿಮೆ ಯಾವ ನಡಿ. ಖಾನಾಪುರ ಹೊಳಿ. ಅದನ್ನ ರೇಷನ್ ತಗೊಂಡು ಮನೆಗೆ ಹೋಗ್ಬೇಕು ಇವಾಗ. ಖಾನಾಪುರಕ್ಕೆ ಬಂದ್ವಿ ಈಗ. ಬುರುಗುಡದ ಚರಿಗೆ ಬಿಸಿಲ ನೀರು ಕುಡಿಯಾಕ. ಒಟಗಾದಾಗಾರ ಕುಡಿಬೇಕ ಮತ್ತ ಒಟಗಾದಾಗ. ಅದಂತ ಅದಂತ ನೀವು ಒಟ್ಗ ತರೋಗ. ಇದನ್ನ ಕುಡಿತೀನ ಇದ್ರಲ್ಲಾಗ. ತಗೋ ತಗೋ, ಹಿಡ್ಕ ಚೆನ್ನಾಗಿ ಹಂಗೆ ಚೆನ್ನಾಗಿ ಹಿಡ್ಕ ಹಿಡ್ಕ. ಹೂವ ಅಮ್ಮ ಹೋಗಿ ಎತ್ಕೊಂಬರ ಹೋಗಿ ಒಟ್ಕದಾಗ ಎತ್ಕೊಂಬರ. ಕೊಡ್ದಾಗ ಎಬ್ಸೊಂಬ್ರು ಕೊಡ್ದಾಗ ಎತ್ಕೊಂಬರ. ಇದ್ರಾಗ ಹಾಕ್ಲಿ ನಡಿ. ತಗೋರಿ ಸರ್. ಹ್ಞೂ, ತಳಿಪ ಬೇಡ ಹಂಗೆ ತಳಿ. ಹ್ಞೂ, ಮನ್ಕೊನ್ಕೆ ನೋಡ್ರಿ ಅವ್ರು. ಏನ?
ಹೋಗಿ ಕ್ವಾನಿ ಹೋಗ.
ಇಲ್ಲಿಂದ ಅಲ್ಲಿಗೆ ಹೋದ ಕರೆ ದೇವ್ರ ನೋಡಕ್ ಆಗೋದಿಲ್ಲ, ಫುಲ್ ಜನ.
ಇಟ್ಟ ಮಾಸಿಕ ಅದ ಎಟ್ ಜಾತ್ರೆ ಕೂಡ್ದಂಗೆ ಕೂಡಿತಿ ಮತ್ತು ಅದು ಹೆಂಗೆ ಇದಾಕೈತಿ.
ಜಾತ್ರೆಗ ಹಿಂಗ ಕುಡಿತೈತಿ.
ಇದಕ್ಕಿಂತ ಹೆಚ್ಚು ಇಲ್ಲಿ ಆಕೈತ. ಆ ಗುಡಿ ಬಾಜು ಗಿಚ್ಗಿಡ ಸಾರಿ ಎತ್ತೋಡಿ. ಅಲ್ಲೆಲ್ಲ ತಟ್ಟಲ್ ಜಕ್ಕೊಂತಾವ. ಏನಾರ ಹಿಂಗೆ ಸರ್ಕಸ್ ಅದ ಅವು ಇವೆಲ್ಲ ಅಲ್ಲೇ ಕುಂತಾವ. ಫುಲ್ ರಿಕ್ ರಿಕ್ ಇರ್ತೈತಿ ಅವಾಗ.
ನಡ್ಬರ್ಕ್ ಹೋಗೋ ನೀನು.
ನಡಕ್ ಹೋಗ್ಬೇಕು ಯಾವಾಗಾರ ಅಂದ್ರು ದೇವ್ರ ಗುಡಿ ಒಳಗೆ ದೇವ್ರ ಕಾಣ್ತೈತಿ.
ಎಷ್ಟು ಜನ ಏನು ನಮಗೆ ನಿನ್ನಾರ ನಂಬರ್ ಹತ್ತಿರಿಕಿಲ್ಲ.
ಇನ್ನೇ ಇಲ್ಲಿ ಹತ್ತೈತಿ ನಂಬರ್ ನಿಮಗೆ.
ಅಲ್ಲಿ ಮಧ್ಯಾಹ್ನದಾಗಿದ್ದವಲ್ಲ 1 ಗಂಟೆಕನ 1 ಗಂಟೆಕನ 12ವರೆಗೆ ಇದ್ದು ಅಲ್ಲಿ. ಈಗ ಟೈಮ 3:30, ಇನ್ನು ನಂಬರ್ ಹತ್ತಿರಕಿಲ್ಲ. ಭಾಳ ಏನು ಅದು ಎಲ್ಲಿಂದ ಎಲ್ಲಿ.
ಪೂರ ಈ ಕಡೆ ಹಾದಿ ಕಡೆಯಿಂದ ಹಚ್ಬೇಕಲ್ಲ ನಂಬರ್. ಒಳಗೆ ಎಷ್ಟು ರೌಂಡ್ ಐತೆ ಅಂದೆ ಅದು. ಅದೇನು ಮುಂದೆ ತಗಡಿನ ಸೈಡ್ ಐತ್ಲೆ. ಅದು ಹಿಂಗೆ ಏಳೆಂಟು ರೌಂಡ್ ಐತೆ ಅದು ಹಿಂಗೆ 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 ನೆಟ್ಗೆ ಹೋಗೋದು, ಹಿಂಗೆ ಹೊಳೋದು, ಮತ್ತು ಹಿಂಗೆ ಹೋಗೋದು, ಹಿಂಗೆ ಹೋಗೋದು, ಹಿಂಗೆ ಹೋಗೋದು, ಹಿಂಗೆ ಹೋಗೋದು, ಹಿಂಗೆ. ಭಾಳ.
ಅಲ್ಲೇ ರಿಕ್ ರಿಕ್ ಆಗಿತ್ತು ಅದನ್ನು. ನಮಗೇನು ನಂಬರ್ ಸಿಗ್ಲಕ್ಕ ಬಂದು.
ನಡಕ್ ಪಾರ ಮಂದಿ ಇರಂಗಿಲ್ಲ ಯಾರು.
ನಡಕ್ ಹೋಗುಣ ಒಂದು ದಿವ್ಸ.
ಯಾರು ಇರಂಗಿಲ್ಲ ಮಂದಿ. ಸುಮ್ಮ ಅಮಾವಾಸ್ಯೆ ಮಂದಿ ಅಲ್ಲಿ ಆ ಕಡೆ ಈ ಕಡೆ ಬರ್ತೈತಿ ಮಂದಿ.
ಮನೆ ಎಲ್ಲೇ ಹೋಗು, ಎಲ್ಲೇ ಇರು, ಮನಿಗೆ ಬಂದ ಕುನ ನಮ್ಮನ್ನ ಕರಿಯಾತೈತಿ. ಅಲ್ಲಿ ತೆಂಗು ಕರಿಯಾತ ಕಟ್ಟಾಕ.
ಮುಂಚಾಕಿಂದ ಬಿಸಿಲು.
ಇವಾಗ ಕಟ್ಟೋದು ಮತ್ತೆ.
ಸಂಜೆ ಕಟ್ಟೋದು.
ಅದಲ್ಲ, ಸಂಜೆ ಕಾಲ ಕಟ್ಟಬೇಕಲ್ಲ.
ನಾವೊಂದು ಕಾಳು ಕೊಡುವ, ನಾವೊಂದು ಕಾಳು ಕೊಡ್ಲ ಮತ್ತೆ ತಾನೇ ಬಡ್ಕೊಂಡು ಯಾವ ತಿನ್ನಕ.
ನಾವು
ಚೈಪಿ ಕೊಡೋದಾವೆ.
ನಿನಕಿಂತ ಜಬ್ಬದಾಗಿ.
ಹ್ಞೂ, ಸಾಕು ಬಿಡು, ಸಾಕು.
ಚಿನ್ನಾರಿ, ಅಡ್ಡಾಡಿ ಬಂದ್ರಿ? ಹ್ಞೂ, ಎಷ್ಟು ಅರ್ವಿ ಚೇಂಜ್ ಮಾಡಿರ್ಲೆ. ಹಿಂಗ್ಯಾಕುವ? ಹ್ಞೂ, ಚಿನ್ನವ್ರಿ, ಹಂಗ್ಯಾಕ್ರಿ?
ನೀರು ಹೊಸಾರ ಅಲ್ಲಿ ಕಾಲು ಬಡ್ಡಿ ನೀರು.
ಸರಿಪ ನೀರ್ದಾತ್ ಸರಿ ಉಳಿಸ್ತಿ. ಓ ಯವ್ವ.
ಅಲ್ಲಿ ಬಿದ್ದು, ಅಲ್ಲಿ ಆಚೆ ಕಡೆ ಬಿದ್ದು ನೋಡು.
ಇಟ್ಟೆಲ್ಲ ಕಟ್ಬೇಕು ನೀವು. ಇಟ್ಟೆಲ್ಲ ಇದ್ದವು, ಇವ್ರು ಕಟ್ಟತ್ತಾರ. ಎಷ್ಟು ಸೀದಾ ಇದು ಏನು ಪಾಪ, ಎಷ್ಟು ಸೀದಾ ಬಂದೈತ್ಲ್ಯಾ? ಹ್ಞೂ.
ಬಾ, ಬಡ ಬಡ ಇಡ ಬಾ ಒಂದಿಟ.